ಅಪರ್ಣ ಅವರ ನಟನೆಯ ಕೊನೆಯ ಸಿನಿಮಾ ಗ್ರಾಮಾಯಣ ಶೀಘ್ರವೇ ತೆರೆಗೆ ಬರಲಿದೆ. ಈ ಮೂಲಕ ಅಪರ್ಣ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಇದು ಅಪರ್ಣ ಅವರ ಬಹಳ ಖುಷಿಯಿಂದ ಇಷ್ಟಪಟ್ಟು ಒಪ್ಪಿಕೊಂಡ ಸಿನಿಮಾ. ಸಂಪೂರ್ಣ ಸ್ಕ್ರಿಪ್ಟ್ ಅನ್ನ ಪಡೆದು ಓದಿ ಅವರು ತುಂಬಾನೇ ತೊಡಗಿಸಿಕೊಂಡಂತಹ ತಾಯಿಯ ಪಾತ್ರದ ಸಿನಿಮಾ. ನಟಿ ನಿರೂಪಕಿ ಅಪರ್ಣ ಅವರು ಇತ್ತೀಚೆಗೆ ನಿಧನ ಹೊಂದಿದ್ರು. ಅವರು ಕೆಲವು ವರ್ಷಗಳಿಂದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಅವರು ನಿಧನ ಹೊಂದಿದ್ದು ಅನೇಕರಿಗೆ ಶಾಕಿಂಗ್ ಅನ್ಸಿದೆ. ಅಪರ್ಣ ಅವರು ಚಿತ್ರರಂಗದ ಜೊತೆ ಒಳ್ಳೆಯ ನಂಟನ್ನ ಹೊಂದಿದ್ರು. ವಿಶೇಷ ಅಂದ್ರೆ ಅವರು ದೇವನೂರು ಚಂದ್ರು ಅವರ ನಿರ್ದೇಶನದ ಗ್ರಾಮಾಯಣ ಸಿನಿಮಾದಲ್ಲಿ ನಟಿಸಿದ್ದಾರೆ. ವಿನಯ್ ರಾಜ್ಕುಮಾರ್ ಅವರ ತಾಯಿ ಪಾತ್ರದಲ್ಲಿ ಅಪರ್ಣ ಕಾಣಿಸಿಕೊಂಡಿದ್ದಾರೆ. ಇದು ಅವರು ಬಣ್ಣ ಹಚ್ಚಿದ ಕೊನೆಯ ಸಿನಿಮಾ. ಈ ಚಿತ್ರದ ಶೂಟಿಂಗ್ ಪೂರ್ಣಗೊಂಡಿಲ್ಲ ಅನ್ನುವ ಮಾತಿತ್ತು. ಆದ್ರೆ ಸಿನಿಮಾದ ಶೂಟಿಂಗ್ ಪೂರ್ಣಗೊಂಡಿದೆ ಎಂಬ ಮಾಹಿತಿ ಇದೀಗ ಲಭ್ಯವಾಗಿದೆ. ಹೌದು, ಅಪರ್ಣ ಅವರ ಪಾತ್ರದ ಶೂಟಿಂಗ್ ಪೂರ್ಣಗೊಂಡಿತ್ತು, ಆದ್ರೆ ಡಬ್ಬಿಂಗ್ ಆಗಿರ್ಲಿಲ್ಲ. ಶೂಟ್ ಮಾಡಿದ ದೃಶ್ಯಗಳಲ್ಲಿ ಅವರ ಧ್ವನಿ ಸ್ಪಷ್ಟವಾಗಿ ರೆಕಾರ್ಡ್ ಆಗಿದೆ. ಈಗಿನ ತಂತ್ರಜ್ಞಾನವನ್ನ ಬಳಸಿ ಅದನ್ನೇ ಬಳಕೆ ಮಾಡೋದಕ್ಕೆ ಚಿತ್ರತಂಡದ ತಂತ್ರಜ್ಞರು ನಿರ್ಧರಿಸಿದ್ದಾರೆ. ಆದ್ರೆ ಅಪರ್ಣ ಅವರ ಪಾತ್ರದ ಬಗ್ಗೆ ಹೆಚ್ಚಿನದ್ದೇನೂ ರಿವೀಲ್ ಆಗಿಲ್ಲ. ಅವರು ವಿನಯ್ ರಾಜ್ಕುಮಾರ್ ತಾಯಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂಬುದು ಮಾತ್ರ ಖಚಿತವಾಗಿದೆ. ವಿಶೇಷವೇನೆಂದ್ರೆ ಅಪರ್ಣ ಅವರು ಈ ಚಿತ್ರದಲ್ಲಿ ದೇವನೂರು ಭಾಷೆ ಮಾತನಾಡಿರೋದು. ಈಗ ಅವರದ್ದೇ ಧ್ವನಿ ಉಳಿಸಿಕೊಳ್ಳುವ ಸವಾಲೊಂದು ಚಿತ್ರತಂಡದ ಮುಂದಿದೆ. ಈ ಮೊದಲು ಗ್ರಾಮಾಯಣ ಸಿನಿಮಾ ಅರ್ಧಕ್ಕೆ ನಿಂತಿತ್ತು. ಆಗ ಸ್ವತಃ ಅಪರ್ಣ ಅವರು ಚಂದ್ರು ಅವರ ಬೆಂಬಲಕ್ಕೆ ನಿಂತಿದ್ರಂತೆ. ಮಾರಲ್ ಸಪೋರ್ಟ್ ಅನ್ನ ಅವರು ನೀಡಿದ್ರು. ಇತರೆ ಸಣ್ಣ ಪುಟ್ಟ ಶೂಟಿಂಗ್ಗಳು ಮಾತ್ರ ಬಾಕಿ ಉಳಿದಿದೆ. ಅದನ್ನ ಮುಗಿಸಿ ಶೀಘ್ರವೇ ತೆರೆ ಮೇಲೆ ಬರೋದಕ್ಕೆ ಆಲೋಚನೆಯನ್ನ ಚಿತ್ರತಂಡ ನಡೆಸಿದೆ.